ಮಾಜಿ ಸಚಿವ prabhu chauhan ಪುತ್ರನಿಗೆ ಸಂಕಷ್ಟ ಶುರುವಾಗಿದೆ. ಹುಡುಗಿ ಜೊತೆ ಹೋಟೆಲ್ಗೆ ಹೋಗಿದ್ದ ಬಿಲ್ ಜಗಜ್ಜಾಹೀರಾಗ್ತಿದ್ದಂತೆ ಎಫ್ಐಆರ್ ದಾಖಲಾಗಿದೆ. ಆದ್ರೆ ಮಾಜಿ ಮಿನಿಸ್ಟರ್ ಮಾತ್ರ ಇದೆಲ್ಲ ಷಡ್ಯಂತ್ರ ಅಂತಿದ್ದಾರೆ.
ಪ್ರಭು ಚೌಹಾಣ್ಗೆ ಬರ್ಬಾದ್ ಮಾಡಬೇಕು, ಪ್ರಭು ಚೌಹಾಣ್ಗೆ ಡ್ಯಾಮೇಜ್ ಮಾಡಬೇಕು, ಅದಕ್ಕಾಗಿ ಈ ಎಲ್ಲ ಮಾಡಿದ್ದಾರೆ.
ಸಂತ್ರಸ್ತೆ ಆರೋಪಕ್ಕೆ ಸಾಕ್ಷಿಯಾಯ್ತು ಹೋಟೆಲ್ ಬಿಲ್. prabhu chauhan ಪುತ್ರನ ವಿರುದ್ಧ ಬಿತ್ತು ಎಫ್ಐಆರ್. ಮಾಜಿ ಸಚಿವ prabhu chauhan ಪುತ್ರನ ನಿಶ್ಚಿತಾರ್ಥ ಪುರಾಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ನಾನಂತವನಲ್ಲ, ನಾನೇನು ಮಾಡೇ ಇಲ್ಲ ಅಂತಿದ್ದ Prathik ಚೌಹಾಣ್ನ ರೂಮ್ ರಹಸ್ಯಕ್ಕೆ ಹೋಟೆಲ್ ಬಿಲ್ಗಳೇ ಹತ್ತಾರು ಸಾಕ್ಷಿ ಹೇಳೋದಕ್ಕೆ ಶುರು ಮಾಡಿವೆ. ಮಹಾರಾಷ್ಟ್ರ ಮೂಲದ ಯುವತಿ ಜೊತೆ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದ prabhu chauhan ಪುತ್ರ Prathik ಚೌಹಾಣ್ ಒಂದಿಷ್ಟು ದಿನ ಖುಷಿ ಖುಷಿಯಾಗಿಯೇ ಇದ್ರು. ಹೇಗೂ ಮದುವೆ ಆಗ್ತೀವಿ ಅನ್ನೋ ಸಲುಗೆಯಲ್ಲಿ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದ ಹುಡುಗಿ ಜೊತೆ ದೈಹಿಕ ಸಂಪರ್ಕ ಬಳಸಿದ್ನಂತೆ. ಆದ್ರೀಗ ಮದುವೆ ಆಗಲ್ಲ ಅಂತಿದ್ದಂತೆ ಸಂತ್ರಸ್ತ ಹೆಣ್ಮಗಳು ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ಲು. ಇದು ದೊಡ್ಡ ಸುದ್ದಿಯಾಗ್ತಿದ್ದಂತೆ ಪೊಲೀಸ್ ಠಾಣೆಯಲ್ಲೂ ಕೇಸ್ ದಾಖಲಿಸಿದ್ದಾರೆ. ಹೀಗಾಗಿ ಬೀದರ್ನ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಮಾಜಿ ಸಚಿವರ ಮಗನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. Prathik ಚೌಹಾಣ್ ಲೈಂಗಿಕವಾಗಿ ಬಳಸಿಕೊಂಡಿದ್ದ ಅಂತ ಆರೋಪ ಮಾಡಿದ್ದ ಸಂತ್ರಸ್ತೆ ತಾನು ನೀಡಿದ್ದ ದೂರಿನಲ್ಲಿ ಹೋಟೆಲ್ ಹೆಸರಿನ ಜೊತೆಗೆ ದಿನಾಂಕವನ್ನು ಉಲ್ಲೇಖಿಸಿದ್ಲು. ಇದಕ್ಕೆ ಸಾಕ್ಷಿ ಅನ್ನುವಂತೆ Prathik ಚೌಹಾಣ್ ಹಾಗೂ ಸಂತ್ರಸ್ತೆ ಹೆಸರಿನಲ್ಲಿ ಇರುವಂತಹ ಹೋಟೆಲ್ ಬಿಲ್ಗಳು ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಮಾಜಿ ಸಚಿವರ ಮಗನ ಕಾಮ ಪುರಾಣಕ್ಕೆ ಸಾಕ್ಷಿ ಹೇಳೋದಕ್ಕೆ ಶುರುವಾಗಿವೆ. ಈ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿದ prabhu chauhan, ನಮ್ಮ ವಿರೋಧಿಗಳು ಮಾಡ್ತಾ ಇರುವ ಷಡ್ಯಂತ್ರ ಇದು, ಇದರ ಹಿಂದಿನ ಕ್ಯಾಪ್ಟನ್ ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ ಅಂತ ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, ಹುಡುಗಿ ಮೇಲೂ ಹಲವು ಆರೋಪ ಮಾಡಿದ್ದಾರೆ.
ಬಾಕಿ ತಾಟ ನಾಯಕ್ ಕಾರ್ಭಾರಿ ಎಲ್ಲ ನಾವು ಸಮಕ್ಷ ಅವರೆಲ್ಲ ನಮ್ಮ ಹುಡುಗರ ಮಿಸ್ಟೇಕ್ ಇದೆ, ಹುಡುಗಿರ್ ಗಲ್ತಿ ಆಗಿದೆ, ಅದಕ್ಕಾಗಿ ಎಲ್ಲಿ ನಾವು ಎಲ್ಲ ಪೂರ್ಣ ವಿರಾಮ ಮಾಡೋಣ. ಯಾರು ಹೇಳಿದ್ರು ಒಂದು ನವೆಂಬರ್ ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ಕೆಲವು ನಮ್ದೇ ಜನ ಪ್ರಭು ಚೌಹಾಣ್ಗೆ ಬರ್ಬಾದ್ ಮಾಡ್ಬೇಕು, ಪ್ರಭು ಚೌಹಾಣ್ಗೆ ಡ್ಯಾಮೇಜ್ ಮಾಡ್ಬೇಕು, ಅದಕ್ಕಾಗಿ ಬೇರೆ ಬೇರೆ ಕಂಡು ರಚಿಸಿ ಈ ಎಲ್ಲ ಮಾಡಿದ್ದಾರೆ.
ಒಟ್ನಲ್ಲಿ ಮಾಜಿ ಸಚಿವರ ಪುತ್ರನಿಗೆ ಕಾನೂನಿನ ಕಂಟಕ ಎದುರಾಗಿದ್ದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡ್ಬೇಕು. Karthik, political bureau, news eighteen, Bengaluru.